ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ, ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
Hello film lovers, welcome to You and Me Studio. ಇವತ್ತಿನ ಫಿಲ್ಮ್ ರೆಕಮೆಂಡೇಶನ್ ಬಂದು ಮಹಾವತಾರ ನರಸಿಂಹ, ಡೈರೆಕ್ಟೆಡ್ ಬೈ ಅಶ್ವಿನ್ ಕುಮಾರ್. ಇದರಲ್ಲಿ ಕತೆ ಏನಪ್ಪ ಅಂದರೆ, ಹಿರಣ್ಯಕಶ್ಯಪ ಅನ್ನೋ ರಾಕ್ಷಸ ತನ್ನ ಸ್ವಾರ್ಥ ಮತ್ತು ಅಹಮ್ಮಿಂದ ಪ್ರಜೆಗಳನ್ನು ಮತ್ತು ದೇವಾನು ದೇವತೆಗಳಿಗೆ ತೊಂದರೆ ಕೊಡ್ತಾ ಇರ್ತಾನೆ. ಹಾಗೆ ಶ್ರೀ ವಿಷ್ಣು ತನ್ನ ಅಜಾತ ಶತ್ರುವಾಗಿ ನೋಡ್ತಾ ಇರ್ತಾನೆ. ಹೀಗಿದ್ದಾಗ ಹಿರಣ್ಯಕಶ್ಯಪನ ಮಗ ಪ್ರಹ್ಲಾದ ಹೇಗೆ ಶ್ರೀ ವಿಷ್ಣುವಿನ ಭಕ್ತ ಆದ, ಹಾಗೆ ಪ್ರಹ್ಲಾದನಿಂದನೇ ಹಿರಣ್ಯಕಶ್ಯಪಿನ ಸಾವೇಗಾಯ್ತು ಅನ್ನೋದೇ ಈ ಸಿನಿಮಾದ ಕತೆ. ನಮಗೆ ಗೊತ್ತಿರೋ ಕಥೆಯೇ, ಚಿಕ್ಕ ವಯಸ್ಸಿಂದ ಎಷ್ಟು ಕೇಳಿಲ್ಲ ಇಂಥವು. ಅದರಲ್ಲೂ ಇದು ಆ್ಯನಿಮೇಟೆಡ್ ಸಿನಿಮಾ ಅಂತ ಹೊಸಿ ಕಮ್ಮಿ ಎಕ್ಸ್ಪೆಕ್ಟೇಷನಲ್ಲೇ ಹೋದೆ. Because ನನಗೆ ಈ ಆ್ಯನಿಮೇಷನ್ ಫಿಲಮ್ಸ್, 3D films ಅಷ್ಟಾಗಿ ನೋಡಿಲ್ಲ, ಅಭ್ಯಾಸ ಸಹ ಇಲ್ಲ. ಆದರೆ ಈ ಸಿನಿಮಾ ನೋಡಿದ್ಮೇಲೆ ಡೌಟೇ ಬೇಡ, one of the best animated film in Indian cinema ಅಂತ ಅನಿಸ್ತು. ಹಾಗೆ ಇದರ ಕ್ಯಾರೆಕ್ಟರ್ ಡಿಸೈನ್, ಹಿರಣ್ಯಕಶ್ಯಪ, ವರಾಹ, ಪ್ರಹ್ಲಾದ, ಇಂದ್ರ, ಬ್ರಹ್ಮ, ಶ್ರೀವಿಷ್ಣು ಅವತಾರ, ಹಾಗೆ ಇದರ world building, camera movements, action scenes ಎಲ್ಲವೂ ಸಖತ್ತಾಗಿತ್ತು. ಇನ್ನು ಪ್ರಹ್ಲಾದನ ಮುಖದಲ್ಲಿದ್ದ ಆ ಎಕ್ಸ್ಪ್ರೆಷನ್ಸ್, ಭಕ್ತಿ ಭಾವನೆ, ನನ್ನ ಪಕ್ಕದಲ್ಲಿದ್ದರು ನೋಡ ನೋಡ ಎಷ್ಟು ಚಂದ ಆ ಪ್ರಹ್ಲಾದ ಅಂತಿದ್ರು. ಇನ್ನು ಇದಕ್ಕೆ ಸಖತ್ ಪ್ಲಸ್ ಆಗಿದ್ದು ಸ್ಯಾಮ್ CS ಅವರ ಮ್ಯೂಸಿಕ್ ವರ್ಕ್ ಮತ್ತೆ ಕನ್ನಡ ಡಬ್ಬಿಂಗ್ ಸಖತ್ತಾಗಿತ್ತು. ಆ ಕನ್ನಡ ಡಬ್ಬಿಂಗ್ ವರ್ಷನ್ ಬರೆದವ್ರಿಗೆ ಒಂದು ಮೆಚ್ಚುಗೆ ಬರಲೇಬೇಕು. ಇನ್ನು ಆ ಲಾಸ್ಟ್ 30 ಮಿನಿಟ್ಸ್ ಮಾತ್ರ ಹೇಳ ತೀರಲಾಗದು. ಥಿಯೇಟ್ರ್ ಫುಲ್ ಟೆಂಪಲ್ ವೈಬ್ ಕೊಡ್ತು. ಸೊ ಸಿಂಪಲ್ ಆಗಿ ಹೇಳೋದಾದ್ರೆ, ಈ ಸಿನಿಮಾದಲ್ಲೊಂದು ಪ್ರಾಮಾಣಿಕ soul ಇದೆ. ಹಾಗಾಗಿ ಈ ಸಿನಿಮಾಗೆ ಸೋಲಿಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.